ವೀರಮಾತೆ ಆವೇಶ ಛಲವ ತೋರುವ, ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ, ಪುಣ್ಯಭೂಮಿ ಮಾನ ಪ್ರಾಣ ರಕ್ಷೆಗಾಗಿ ಶ್ರಮಿಸುವ, ದೇಶಭಕ್ತಿ ಈಶ ಶಕ್ತಿ ಎಂದು ಸಾರಿ ಹೇಳುವ, ನಾಡ ಶತ್ರು ನಾಶಕ್ಕಾಗಿ ಸಂಘಟಿತರಾಗುವ, ಸಂಗ್ರಾಮ ಮಾಡುವ, ಸ್ವಾತಂತ್ರ್ಯ ಪಡೆಯುವ. ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ.
ರಾಯಣ್ಣ, ನಿನ್ನ ಸಂಘಟನೆಗೋಸ್ಕರ ಯಾವಾಗ ನೀ ಕರೆದ್ರು ನಾನು ನನ್ನ ಸಂಗಡಿಗರು ನಿನ್ ಕೂಡ ಬರ್ತೀವಿ.
ನಿನ್ನ ಮಾತು ಕೇಳಿ ಆನಂದ ಆತು. ನಿನ್ನ ಈ ಸಹಾಯನ ನಾನು ಯಾವತ್ತೂ ಮರೆಯಂಗಿಲ್ಲ.
ನಮಸ್ಕಾರ ರಾಯಣ್ಣ.
ಕರುನಾಡ ಸಿಂಹಗಳೇ, ಕೆಚ್ಚೆದೆಯ ಕಲಿಗಳೇ, ಈ ಭೂಮಿ ಈ ಸೀಮೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಈ ದಿನ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ, ಇನ್ನೂರ ಇಪ್ಪತ್ತೇಳನೇದು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ. ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಪ್ರತಿಯೊಂದು ಆಫೀಸ್ನಲ್ಲಿ ಫೋಟೋ ಇಕ್ಕಿ, ಸಂಗೊಳ್ಳಿ ರಾಯಣ್ಣ ಫೋಟೋ ಇಕ್ಕಿ ಪೂಜೆ ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ. ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳೋಣ. ಹಾಗೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಹುಟ್ಟಿ ನಮ್ಮ ರಾ ಸಂಗೊಳ್ಳಿ ರಾಯಣ್ಣ ಒಳ್ಳೆ ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆ ನಿಂತ್ಕೊಂಡು ಬ್ರಿಟಿಷವ್ರನ್ನೆಲ್ಲ ಎದುರಿಸಿ ಹೋರಾಟ ಮಾಡಿ ಅವನು ಶಕ್ತಿ ಮೀರಿ ಒಳ್ಳೆ ಪೈಲ್ವಾನು, ಪಾಳ್ಯಗಾರನು ಅಂತ ಏಳಡಿ ಮನುಷ್ಯನು ಅಂತ ಏಳಡಿ ಮನುಷ್ಯನು ಹುಟ್ಟಿ ಒಳ್ಳೆ ಯುದ್ಧ ಮಾಡ್ದವನ್ಗೆ ಅವ್ರ ಜೊತೆಯಲ್ಲಿದ್ದವರೇ ಮೋಸ ಮಾಡಿಬಿಟ್ಟು ಅವನ್ನ ಗಲ್ಗಾಗಂಗೆ ಮಾಡಿಬಿಟ್ಟು ಅವರು ಇವತ್ತು ಹೇಳ್ತಾರೆ ಅವ್ರ ಜೊತೆಲಿದ್ದವರೇ ಕೈ ಕೊಟ್ಬಿಟ್ಟು ಗಲ್ಗಾಗಂಗೆ ಮಾಡಿಬಿಟ್ರು ಅಂತೇಳಿ. ಅದಕ್ಕೆ ಇವತ್ತು ಸ್ವಾತಂತ್ರ್ಯ ದಿವಸ ಹುಟ್ಟಿರೋದು, ಅವ್ನು ಸುತ್ತಿರೋದು ಗಣರಾಜ್ಯೋತ್ಸವ ದಿವಸ ಸುತ್ತಿರೋದು. ಅದಕ್ಕೆ ಹೇಳೋದು ಆ ದೇವರೇ ಒಳ್ಳೆ ವರ ಕೊಟ್ಟವ್ರು ಅವ್ರಿಗೆ. ಹಾಗಾಗಿ ಎಲ್ಲರಿಗೂ ಇಂಥ ಕಾರ್ಯಕ್ರಮಗಳು ನಮ್ಮ ಯುವಕರಿಗೂ, ನಮ್ಮ ಸಮಾಜ, ಎಲ್ಲ ಸಮಾಜದವ್ರು ಸೇರ್ಕೊಂಡು ನಾವು ಈ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ವರ್ಷಕ್ಕೊಂದ್ಸತಿ ಈ ಕಾ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಎಲ್ಲ ಸೇರಿ, ಎಲ್ಲ ಸಮಾಜದವರು ಸೇರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪೂಜೆ ಮಾಡಿ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಎಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಈ ನಮ್ಮ ಸಂಘದ ಹುಡುಗರಿಗೆಲ್ಲ ಸೇರ್ಕೊಂಡು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.
ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಇನ್ನೂರ ಇಪ್ಪತ್ತೇಳನೇ ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಈ ನಮ್ಮ ಕುರುಬರ ಜನಾಂಗದಲ್ಲಿ ಹುಟ್ಟಿ ಅವರು ಮಾಡಿದ ಸಾಧನೆಗಳು ನಮ್ಮ ಜನಾಂಗಕ್ಕೆ ಒಂದು ಕೀರ್ತಿ ಪತಾಕೆ. ಅವರು ಸರ್ವ ಜನಾಂಗ ತೋಟ ಶಾಂತಿಯ ತೋಟದ ಸಲಹೆಗಾರರು ಮತ್ತು ಕ್ರಾಂತಿ ಸಂಗೊಳ್ಳಿ ರಾಯಣ್ಣ ಅಂದರೆ ಒಬ್ಬ ಪಾಳ್ಯಗಾರರು, ವೀರರು, ಶೂರರು. ಅವರೆಲ್ಲ ಹುಟ್ಟಿ ಇವತ್ತು ರಾಜ್ಯನ ಕಾಪಾಡೋದಕ್ಕೆ, ದೇಶನ ಕಾಪಾಡೋದಕ್ಕೆ ಮಾಡಿದಂಥ ನಮ್ಮ ಸ್ವಾತಂತ್ರ್ಯ ಸೇನಾನಿಗಳು ಎಲ್ಲರಿಗೂ ವಂದಿಸುತ್ತಾ ಜೈ ಭಾರತ ಮಾತೆ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ. ಜೈ.
ದಿನಾಚರಣೆ, ಸಂಗೊಳ್ಳಿ ರಾಯಣ್ಣನ ಹುಟ್ಟಿದಬ್ಬದ ಇನ್ನೂರ ಇಪ್ಪತ್ತೇಳನೇ ಜನ್ಮದಿನದ ಶುಭಾಶಯಗಳು ಕೋರ್ತಾ ಎಲ್ಲ ಸರ್ವರಿಗೂ ಸರ್ವ ಸ- ಜನಾಂಗಕ್ಕೂ ಸ ಕೊಡ್ತಾ ಇದ್ದೀವಿ, ಶುಭ ಕೊಡ್ತಾ ಇದ್ದೀವಿ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಇನ್ನೂರ ಇಪ್ಪತ್ತೇಳನೇ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಆಚರಿಸುತ್ತಿದ್ದು, ಎಲ್ಲರಿಗೂ ಶುಭಾಶಯಗಳು.
ಇವತ್ತಿನ ದಿನ ಇನ್ನೂರ ಇಪ್ಪತ್ತೇಳನೇ ಸಂಗೊಳ್ಳಿ ರಾಯಣ್ಣನವರ ಜನ್ಮ ದಿನದ ಜಯಂತಿ ಆಚರಣೆಯನ್ನು ನಾವು ಇವತ್ತು ಕುರುಬರಪೇಟೆಯಲ್ಲಿ ಆಚರಣೆ ಮಾಡಿದ್ದೇವೆ. ನಮ್ಮ ಪೇಟೆ ಎಲ್ಲ ಯುವಕರು, ಕುಲಬಾಂಧವರೆಲ್ಲ ಸೇರಿ ಇವತ್ತು ಸಂಭ್ರಮದಿಂದ ಈ ಒಂದು ಸಂಗೊಳ್ಳಿ ರಾಯಣ್ಣ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ಈ ಮೂಲಕ ಎಲ್ಲರಿಗೂ ನಾನು ಶುಭಾಶಯನ ಕೋರುತ್ತೇನೆ.
ಸ್ವತಂತ್ರ ದಿನಾಚರಣೆ ಎಪ್ಪತ್ತೊಂಬತ್ತನೆಯ ಅಂಗವಾಗಿ ಅದೇ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇನ್ನೂರ ಇಪ್ಪತ್ತೇಳನೆಯ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀರಿ. ಎಲ್ಲ ನಮ್ಮ ಪೇಟೆಯ ಮುಖಂಡರು ಹಾಗೂ ಯುವಕರು ಇಂದ ವಿಜೃಂಭಣೆಯಾಗಿ ನಮ್ಮ ಸಂಗೊಳ್ಳಿ ರಾಯಣ್ಣವರಿಗೆ ಅಭಿನಂದನೆಯನ್ನು ತಿಳಿಸ್ತಾ, ಜೈ ಸಂಗೊಳ್ಳಿ ರಾಯಣ್ಣ.
ಜೈ ಜೈ.